ನಮ್ಮ ಒತ್ತಾಯ ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ಪ್ರಕರಣ ಏನಿದೆ 2019-20 ಆಗಿರೋದು, ಮೊದಲನೇದಾಗಿ ಫಾಸ್ಟ್ ಟ್ರ್ಯಾಕ್ಗೆ ಕೋರ್ಟ್ಗೆ ಹೋಗಬೇಕು, ಅದನ್ನು ಗೊತ್ತಾಗಲಿ. ಯಾಕಂತ ಹೇಳಿದ್ರೆ ಈಗ ನಿಗಮ ಮಂಡಳಿಗಳಲ್ಲಿ ಆಗಿದೆ ಅಂತ ಇಲ್ಲಿ ಇದನ್ನು ಫೋರ್ಸ್ ಮಾಡ್ತಾ ಇದ್ದಾರಲ್ಲ, ಅದೇ ರೀತಿ ನಾವು ಕರ್ನಾಟಕದಲ್ಲಿ ಸಾಕ್ಷಿ ಪ್ರಜ್ಞೆಯಾಗಿ ಪ್ರತಿಯೊಂದು ಹೋರಾಟಗಳಲ್ಲಿ ನಾವು ಇದ್ದೀವಿ. ಕಳೆದ 20 ವರ್ಷದಿಂದ ನಾವು ನೋಡ್ಕೊತ ಬಂದ್ವಿ, ಕೆಲವೊಂದು ವಿಷಯಗಳು ಹಂಗೆ ಮುಚ್ಚುತ್ತಾ ಇದ್ದಾರೆ. ಯಾಕೆ ಇದನ್ನು ಮುಚ್ಚಿದ್ದಾರೆ ಈ ವಿಷಯವನ್ನು? 100 ಕೋಟಿ ಒಂದು ಬ್ಯಾಂಕಿಂದ ಇನ್ನೊಂದು ಬ್ಯಾಂಕಿಗೆ ವರ್ಗಾವಣೆ ಆಗುತ್ತೆ, ಅಲ್ಲಿ 48 ಕೋಟಿ ವರ್ಗಾವಣೆ ಆಗೋದೇ ಇಲ್ಲ, ಬ್ಯಾಂಕಿಗೆ ಹೋಗೋದೇ ಇಲ್ಲ. ಇದನ್ನು ಹಂಗೆ ಮುಚ್ಚಿಬಿಡ್ತಾರೆ. ಇದು ರೈತರ ದುಡ್ಡು, ಇದು ಈ ದೇಶದ ಅನ್ನದಾತರ ದುಡ್ಡು. ಅದ್ರ ಬಗ್ಗೆ ಇವತ್ತವರೆಗೂ ಯಾವ ಪತ್ರಿಕೆಗಳು ವರದಿ ಮಾಡಲಿಲ್ಲ. ಎಲ್ಲೂ ಮಾಧ್ಯಮ ಯಾವುದು ಎಲೆಕ್ಟ್ರಾನಿಕ್ ಮೀಡಿಯಾಗಳಲ್ಲಿ ಚರ್ಚೆ ಆಗಲಿಲ್ಲ. ಸೊ ಇದು ಏನಪ್ಪ ಇದು ಅಂದರೆ ರೈತರ ಬಗ್ಗೆ ಯಾರು ಮಾತಾಡ್ತಾ ಇಲ್ವಾ ನೀವು? ಈಗ BJPಯವ್ರಿಗೆ ಎದ್ದು ಕೂತಿದ್ದೀರಲ್ಲ ನೀವು ನಿಮ್ಮ ಟೈಮಲ್ಲೂ ಆಗಿದೆಯಲ್ಲ, ನೀವು ಮಾತಾಡಿ. ನಾವೇನು ಕಾಂಗ್ರೆಸ್ ಪರವಾಗಿ ಅಂತ ಹೇಳ್ತಾ ಇಲ್ಲ, ನಾವು ಹೇಳ್ತಾ ಇರೋದು ನ್ಯಾಯ ನೀತಿ ಆಗಲಿ. ಅವತ್ತು ಬೊಮ್ಮಾಯಿ ಅವರಿದ್ದರು, ಸಹಕಾರ ಸಚಿವರು ಮತ್ತು ಹೋಮ್ ಮಿನಿಸ್ಟರ್ ಇದ್ದರು. ನಾವು ಆರೋಪ ಮಾಡ್ತಾ ಇದ್ದೀವಿ, ನಿಮ್ಮ ಕೈವಾಡ ಇದೆ ಇದರಲ್ಲಿ, ನಮ್ಮ ಆರೋಪ ಇದೆ. ಮತ್ತು IAS officer Karigowda ಇದ್ದಾರೆ. ಕೇವಲ ಕೆಳ ಹಂತದವರನ್ನು ಮಾತ್ರ SDA FDಗಳು ಮಾಡೋಕ್ಕಾಗುತ್ತಾ? 100 ಕೋಟಿ ರೂಪಾಯಿ ವರ್ಗಾವಣೆ ಮಾಡೋಕ್ಕಾಗುತ್ತಾ? ಸಿಗ್ನೇಚರ್ ಯಾರ್ದು ಬೇಕಾಗುತ್ತೆ? ಒಂದು ಮಿನಿಸ್ಟರ್ ಆದೇಶ ಇಲ್ಲದೆ, ಒಬ್ಬ IAS officer ಇಲ್ಲದೆ ದುಡ್ಡು ಹಣ ವರ್ಗಾವಣೆ ಆಗುತ್ತಾ? ಮತ್ತು ಇವತ್ತು ಯಾಕೆ ನೀವು ಅವರನ್ನು ಅರೆಸ್ಟ್ ಮಾಡಿಲ್ಲ? ಸರ್ಕಾರ ನೀವು ಜೀವಂತ ಇದ್ರೆ, ಕಾಂಗ್ರೆಸ್ ಸರ್ಕಾರದವರು ನೀವು ಜೀವಂತ ಇದ್ರೆ, ಬದುಕಿದ್ರೆ, ಸಿದ್ದರಾಮಯ್ಯ ಅವರೇ ನೀವು ಇವ್ರ ಮೇಲೆ ತನಿಖೆ ಮಾಡಿ. ಪರಮೇಶ್ವರ್ ಸಾಹೇಬ್ರೆ, ಹೋಮ್ ಮಿನಿಸ್ಟರ್ ಸಾಹೇಬ್ರೆ, ನೀವು ನಿಮ್ಮ ಕಿವಿಗಳು, ಕಣ್ಣುಗಳು ಮತ್ತು ಜ್ಞಾನ ಸರಿಯಾಗಿದ್ರೆ ಸರ್ಕಾರದ ದುಡ್ಡುಗಳು ಇವತ್ತು ಲೂಟಿ ಹೊಡಿತಾ ಇದ್ದಾರೆ. ಇವತ್ತವರೆಗೂ 4 ವರ್ಷವರೆಗೂ ದುಡ್ಡು ಬಂದಿಲ್ಲ. ರೈತರು ಒದ್ದಾಡ್ತಾ ಇದ್ದಾರೆ, ಬೀಜಗಳಿಲ್ಲ ಅಂತ ಒದ್ದಾಡ್ತಾ ಇದ್ದಾರೆ, ಗೊಬ್ಬರಗಳಿಲ್ಲ ಅಂತ ಒದ್ದಾಡ್ತಾ ಇದ್ದಾರೆ. ಇಲ್ಲಿ ದುಡ್ಡುಗಳು ಯಾವನೋ ಹೊಡ್ಕೊಂಡು ಮಜಾ ಮಾಡ್ತಾ ಇದ್ದಾರೆ. ಇದನ್ನು ನೀವು ತನಿಖೆ ಆಗಲಿ ಅಂತ ಹೇಳ್ಬಿಟ್ಟು ಭೀಮ್ ಆರ್ಮಿ ಸಂಘಟನೆ ನಂದು, ಜೊತೆಗೆ ನಾವೆಲ್ಲ ಒಕ್ಕೂಟದಲ್ಲಿದ್ದೀವಿ. ಡಾಕ್ಟರ್ BR Ambedkar ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವೆಲ್ಲ ಒತ್ತಾಯ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಅವಶ್ಯಕತೆ ಬಿದ್ದರೆ ಹೋರಾಟ ಮಾಡ್ತೀವಿ. ಇದನ್ನು ನಾವು ನಿಮ್ಮ ಗಮನಕ್ಕೂ ತಗೊಂಡು ಬಂದಿದ್ದೀವಿ, ಮುಖ್ಯಮಂತ್ರಿ ಅವ್ರ ಗಮನಕ್ಕೆ ತೊಗೊಂಡು ಬಂದಿದ್ದೀವಿ, ಸೆಕ್ರೆಟರಿ ಅವ್ರಿಗೆ ಕೊಟ್ಟಿದ್ದೀವಿ, ನಿನ್ನೆ ಸ್ಪೀಕರ್ ಅವ್ರ ಗಮನಕ್ಕೂ ತೊಗೊಂಡು ಬಂದಿದ್ದೀವಿ.